Hi friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಇವತ್ತಿನ ವಿಡಿಯೋದಲ್ಲಿ ಗೋಕರ್ಣ ಟೆಂಪಲ್ಗೆ ಹೋಗಿದ್ವಿ, ಆ ವಿಡಿಯೋವನ್ನು ಶೇರ್ ಮಾಡ್ಕೋತಾ ಇದ್ದೀವಿ. ಅಂದರೆ ಲಾಸ್ಟ್ ಹೋಗಿದ್ವಲ್ಲ, ಆ ವಿಡಿಯೋವನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಬೆಳಗಾಮಲ್ಲಿ ಒಂದು ನೈಟ್ ಸ್ಟೇ ಆಗಿದ್ವಿ. ಆ ಹೋಟ್ಲು ಯಾವ ರೀತಿ ಇತ್ತು, ಎಷ್ಟು ಲಕ್ಸುರಿ ಇತ್ತು ಅನ್ನೋದನ್ನು ತೋರಿಸೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೆ. ಸೊ ಮಾಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ, ಹಾಗಾದರೆ ತಡ ಮಾಡದೆ ಶುರು ಮಾಡೋಣ. ಸೊ ಗೋಕರ್ಣಕ್ಕೆ ಹೋಗಬೇಕು ಅನ್ನೋದು ಇತ್ತು. ಬಟ್ ಗೋಕರ್ಣಕ್ಕೆ ಅಷ್ಟು ಬೇಗ ಅನ್ಎಕ್ಸ್ಪೆಕ್ಟೆಡ್, ಅಂದ್ಕೊಂಡೇ ಇರಲಿಲ್ಲ ನಾವು ಹೋಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಟೆಂಪಲ್ಗೆ ಹೋಗಿ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ತುಂಬ ಖುಷಿ ಆಯಿತು. ಅಲ್ಲೇ ಪಕ್ಕದಲ್ಲಿ ಗೋಕರ್ಣ ಬೀಚ್ ಕೂಡ ಇದೆ. ಅಲ್ಲಿ 2-3 ಬೀಚ್ ಇದೆ, ಬಟ್ ನಾವು ಅಲ್ಲಿ ಹೋಗಿದ್ವಿ. ಬಟ್ ಮಧ್ಯಾಹ್ನ ಆಗಿತ್ತು ಹೋದಾಗ, ಸಿಕ್ಕಾಪಟ್ಟೆ ಕ್ರೌಡ್ ಒಂದು ಕಡೆ ಇತ್ತು. ಆಮೇಲೆ ಟೆಂಪಲ್ ನೋಡಿ ಅದು ಕ್ಲೋಸ್ ಆಗಿತ್ತು. ಸ್ವಲ್ಪ ವ್ಯೂ ಅಷ್ಟೇ ತಗೊಂಡಿದ್ದೀನಿ. ದೇವಸ್ಥಾನದ ಒಳಗಡೆ ದರ್ಶನಕ್ಕೆ ಹೋಗಬೇಕು ಅಂತಂದರೆ ಲುಂಗಿ ಉಟ್ಕೊಬೇಕು, ಅಂದರೆ ಸಾಂಪ್ರದಾಯಿಕವಾಗಿ ಅಂದರೆ ಲುಂಗಿ ಉಟ್ಕೊಂಡು ಹೋಗಬೇಕು ಅಂತ ಇದೆ. ಸೊ ಲುಂಗಿ ಉಟ್ರೆ ಮಾತ್ರ ಒಳಗಡೆ ದರ್ಶನಕ್ಕೆ ಬಿಡ್ತಾರೆ, ಅಂದರೆ ಗಂಡಸರಿಗೆ. ಹೆಂಗಸರು ಬಂದು ಅದು ನನಗೆ ಗೊತ್ತಿಲ್ಲ. ಅಂದರೆ ನಾವು ನೋಡಿ ಲುಂಗಿ ಬಟ್ ಅಲ್ಲಿ ಸಿಗ್ತಾ ಇದೆ, 50 ರೂಪಾಯಿಗೂ ಕೂಡ ಸಿಗುತ್ತೆ. ನಿಮಗೆ ಬೇಕು ಅಂದರೆ ನೀವು ಅಲ್ಲಿ ಹೋಗಿ ತಗೋಬಹುದು. ಅಲ್ಲಿ ಸಿಗ್ತಾ ಇತ್ತು, 50 ರೂಪಾಯಿ ಆ ಥರ ಎಲ್ಲ ಸಿಗ್ತಾ ಇತ್ತು ಲುಂಗಿಗಳು. ದರ್ಶನ ವ್ಯವಸ್ಥೆ ಅದೇನೋ ನಾವು ಹೋದಾಗ ಸ್ವಲ್ಪ ಲೇಟ್ ಆಗಿತ್ತು, ಹಾಗಾಗಿ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಆಗಲಿಲ್ಲ. ಆದರೂ ಕೂಡ ಊಟ ಎಲ್ಲ ಮಾಡಿ ತುಂಬ ಖುಷಿ ಆಯಿತು, ದೇವರ ಪ್ರಸಾದ ಸಿಕ್ತು ಅಂತ. ಸೊ ಈ ವಿಡಿಯೋ ಹಾಕ್ತೀನಿ, ನೀವು ನೋಡ್ತಾ ಹೋಗಿ. ಬೀಚ್ ಕೂಡ ಇದೆ, ಅದ್ರ ಜೊತೆಗೆ ಬೆಳಗಾಮಿದ್ದು ಹೋಟ್ಲು ಹೇಗಿತ್ತು ಆ ವಿಡಿಯೋವನ್ನು ಕೂಡ ಇಲ್ಲೇ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಎಂಡ್ ತನಕ ನೋಡಿ. ಇದೇ ಬಂದು ಗೋಕರ್ಣ ಟೆಂಪಲ್ ನೋಡ್ತಾ ಇರ್ಬೋದು ನೀವು. ಇಲ್ಲಿ ಸಿಕ್ಕಾಪಟ್ಟೆ ಕ್ರೌಡ್ ಇದೆ ಆಚೆ ಈಚೆ ನೋಡಿ. ಇದು ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದಾರೆ, ಇಲ್ಲಿ ನೀವು ಗಮನಿಸಬಹುದು. ತುಂಬ ಚಿಕ್ಕ ದಾರಿ ಇದು, ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ತುಂಬ ಜನ ಬರ್ತಾರೆ. ನಾವು ಕೂಡ ಅಷ್ಟೇ ಗೋಕರ್ಣಕ್ಕೆ ಹೋಗ್ತೀವಿ ಅನ್ನುವಂಥದ್ದು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಸೊ ಅನ್ಎಕ್ಸ್ಪೆಕ್ಟೆಡ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ. ಎಲ್ಲದಕ್ಕೂ ಕೂಡ ಯೋಗ ಕೂಡಿ ಬರಬೇಕು ಅಂತ ಹೇಳ್ತೀವಲ್ವ, ಏನೇ ಒಂದು ಕೆಲಸ ಕಾರ್ಯ ಆಗಬೇಕು ಅಂದರೂ ಕೂಡ ತುಂಬ ದಿನದಿಂದ ತಡ ಆಗ್ತಾ ಇದೆ, ಅಥವಾ ದೇವಸ್ಥಾನಕ್ಕೆ ಹೋಗಬೇಕು ಅಂದರೂ ಕೂಡ ಕಾಲ ಕೂಡಿ ಬರಬೇಕು ಅಂತ ಹೇಳ್ತಾರೆ. ಆ ಕಾಲ ಕೂಡಿ ಬಂದರೆ ಮಾತ್ರ ಆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದಾಗಿರ್ಬೋದು, ಆ ದೇವಸ್ಥಾನದ ಪ್ರಸಾದವನ್ನು ಸೇವನೆ ಮಾಡೋದಾಗಿರ್ಬೋದು, ಅದೆಲ್ಲ ಸಿಗೋದು ಅಂತ ಹೇಳ್ತಾರೆ. ಆದರೆ ನಮ್ಮ ಪಾಲಿಗೆ ನಾವು ಹೋದ ಊರಿಂದ ಬರ್ತಾನೆ ನಮಗೆ ಆ ದೇವಸ್ಥಾನದಲ್ಲಿ ಊಟ ಮಾಡಬೇಕು ಅನ್ನೋಂತಹ ಯೋಗ ಇತ್ತು ಅನಿಸುತ್ತೆ. ಸೊ ಹಾಗಾಗಿ ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಆದರೆ ನಾನು ಸಾಂಪ್ರದಾಯಿಕವಾಗಿ ರೆಡಿ ಆಗಿರಲಿಲ್ಲ, ಹಾಗಾಗಿ ದೇವಸ್ಥಾನದ ಒಳಗಡೆ ನಾನು ಹೋಗಿಲ್ಲ. ಅಲ್ಲಿ ಲೇಟ್ ಆಗಿ ಹೋಗಿತ್ತು, ಹಾಗಾಗಿ ದರ್ಶನ ವ್ಯವಸ್ಥೆ ಕ್ಲೋಸ್ ಆಗಿತ್ತು.
ನಾವು ಮುಂಬೈಗೆ ಬರಬೇಕಿತ್ತಲ್ವ, ಹಾಗಾಗಿ ನಾವು ಊಟ ದೇವಸ್ಥಾನದಲ್ಲಿ ಊಟವನ್ನು ಮಾಡಿಕೊಂಡು ದೇವರ ಪ್ರಸಾದವನ್ನು ಸೇವನೆ ಮಾಡಿಕೊಂಡು ಅಲ್ಲಿ ಬೀಚ್ ಏನಿದೆ ನೋಡಿ, ಅಲ್ಲಿ ಬೀಚಲ್ಲಿ ಆಟ ಆಡಿಕೊಂಡು ಬಂದ್ವಿ. ಸೊ ಇಲ್ಲಿ ಸಾಕಷ್ಟು ನೀವು ನೋಡ್ಬೋದು ನೋಡಿ, ಇಲ್ಲಿ ಎಲ್ಲ ಅಸ್ಥಿ ವಿಸರ್ಜನೆ ಮಾಡೋದಕ್ಕೆ ಆಗಿರಬಹುದು ಎಲ್ಲ ಕೂಡ ನೀವು ಗೋಕರ್ಣಕ್ಕೆ ಹೋಗೋದು ಕೇಳಿರ್ತೀರಾ. ಸಾಮಾನ್ಯವಾಗಿ ಹೆಚ್ಚಿನ ಜನರು ಏನು ಹೇಳ್ತಾರೆ, ಅಸ್ಥಿ ವಿಸರ್ಜನೆ ಮಾಡೋದಕ್ಕೆಲ್ಲ ಗೋಕರ್ಣಕ್ಕೆ ಹೋಗ್ತಾರೆ. ನೋಡಿ ಇಲ್ಲಿ ಅಕ್ಕಪಕ್ಕ ಅಂಗಡಿಗಳು, ಸಾಕಷ್ಟು ಅಂಗಡಿಗಳಿದೆ. ಬೀಚ್ ನೋಡಿ, ಇಲ್ಲಿ ಕೆಳಗಡೆ ಬೀಚ್ ಇದೆ. ಮುಂದೆ ಬಂದರೆ ಪಾರ್ಕಿಂಗ್ ಹತ್ರ ಗೋಕರ್ಣಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ನೋಡಿ ನೋಡಿ ಈ ಥರ ಮುಂದೆ ಹೋದರೆ ಅಲ್ಲಿ ಕೆಳಗಡೆ ಬೀಚ್ ಇದೆ. ಅದು ನಾವು ಮಧ್ಯಾಹ್ನ ಆಲ್ಮೋಸ್ಟು 1 o'clock ಹೋಗಿರೋದು, ಸಿಕ್ಕಾಪಟ್ಟೆ ಬಿಸಿಲು ಇತ್ತು. ಸೊ ಹಾಗಾಗಿ ಇಲ್ಲಿ ಪಾರ್ಕಿಂಗ್ ಮಾಡಿ ನಾವು ಹೋಗೋಣ ಅಂತ ಅಂದ್ಕೊಂಡು ಫಸ್ಟ್ ದೇವರ ಒಂದು ಪ್ರಸಾದವನ್ನು ಸೇವನೆ ಮಾಡ್ಕೊಂಡು ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ ಆ ಬೀಚ್ಗೆ. ಅದರಲ್ಲೂ ನನ್ನ ಮಗಳಿಗೆ ತುಂಬಾ ಇಷ್ಟ. ಸೊ ಹಾಗಾಗಿ ನಾವು ಗೋವಾ ಅಂತ ಪ್ಲ್ಯಾನ್ ಮಾಡಿದ್ವಿ. ಬಟ್ ದೇವಸ್ಥಾನದಲ್ಲಿ ಅಲ್ಲೇ ಹತ್ತಿರ ಇತ್ತಲ್ಲ, ನಾವು ಬರೋ ದಾರಿಯಲ್ಲೇ ಸಿಕ್ತು. ಒಳಗಡೆ ನಾವು ಬರ್ತಾ ಇರೋ ದಾರಿಯಿಂದ ಆಲ್ಮೋಸ್ಟ್ ಒಂದು 10 ಕಿಲೋಮೀಟ್ರ್ ಅಷ್ಟೇ ಇದ್ದಿದ್ದು ಅನಿಸುತ್ತೆ. ನೋಡಿ ಇಲ್ಲಿ ಪಾರ್ಕಿಂಗ್ ಮಾಡಿ ಹೋಗಬೇಕು ನಾವು. ಎಲ್ಲಿ ಹೋಗೋದಿದ್ರು ಕೂಡ ಪಾರ್ಕಿಂಗ್ ಮಾಡಿ ಹೋಗಬೇಕು. ಅದು ಕೂಡ ಬೀಚ್ಗೆ ಹೋಗ್ತೀವಿ ಅಂದರೆ ಸ್ಯಾಂಡಲ್ ಏನಿದೆ ಚಪ್ಪಲಿ ಎಲ್ಲ ಬಿಚ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ ಇಲ್ಲಿ ಪೇ ಮಾಡಿ ಟಾಯ್ಲೆಟ್ನ ಕೂಡ ಯೂಸ್ ಮಾಡೋದಿದೆ, ನೋಡಬಹುದು. ನೀವು ಫ್ರೆಶ್ ಅಪ್ ಆಗಬೇಕು ಅಂದರೂ ಕೂಡ ಸ್ನಾನ ಮಾಡೋದಕ್ಕೂ ಕೂಡ ಇದೆ. ಅಂದರೆ ನೀವು ಬೀಚ್ಗೆ ಹೋಗೋದಾದರೂ ಕೂಡ ಅಲ್ಲಿ ಸ್ನಾನ ಮಾಡೋದಿದೆ. ಇದು ಅಮೃತ ಅನ್ನ ಅಂತ ಊಟದ ವ್ಯವಸ್ಥೆಯಲ್ಲಿ ಊಟ ಮಾಡೋದಕ್ಕೆ ಇಲ್ಲಿ ಹೋಗಬೇಕು. ಸರತಿ ಸಾಲಲ್ಲಿ ಹೋಗಿ ಊಟವನ್ನು ಮಾಡಬೇಕು. ನೋಡಿ ಇದು ಪ್ರಸಾದ ಸಿಗುತ್ತೆ ದೇವಸ್ಥಾನದಲ್ಲಿ. ಅಂದರೆ ನಮಗೆ ಅನ್ನ ಮತ್ತು ಸಾಂಬಾರು, ಆಮೇಲೆ ಮಜ್ಜಿಗೆ ಥರ ಸಿಗುತ್ತೆ. ಇದು ಮೂಲಂಗಿ ಸಾಂಬಾರಿತ್ತು ಆ ದಿನ, ತುಂಬ ಚೆನ್ನಾಗಿತ್ತು, ಖುಷಿ ಆಯಿತು ಅಂತಲೇ ಹೇಳ್ಬೋದು ದೇವರ ಒಂದು ಪ್ರಸಾದ ಸಿಕ್ಕಿ. ಇದು ಬಂದು ಬೀಚ್ ನೋಡ್ಬೋದು ನೋಡಿ, ಮರಳು, ಅಲ್ಲಿ ದೋಣಿಗಳು ನಿಂತಿದೆ. ನನ್ನ ಮಗಳು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ಲು ಅಂತಲೇ ಹೇಳ್ಬೋದು. ಆ ಒಂದು ಆ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡಿ ಬಂದಮೇಲೆ ನಾವು ಬೀಚ್ಗೆ ಹೋಗಿರುವಂಥದ್ದು. ಬೀಚ್ ತುಂಬ ಚೆನ್ನಾಗಿತ್ತು. ಬಟ್ ಆ ಮಠ ಮಠ ಮಧ್ಯಾಹ್ನದ ಬಿಸಿಲು ತಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ನಾನು ಹೋಗಿರಲಿಲ್ಲ. ನನಗೆ ಮೊದಲೇ ನೀರು ಅಂದರೆ ತುಂಬಾ ಭಯ. ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಸಿಕ್ಕಾಪಟ್ಟೆ ಭಯ. ಅದರಲ್ಲೂ ಕೂಡ ಬೀಚಲ್ಲಿ ತುಂಬ ಹುಷಾರಾಗಿ ಇರಬೇಕಾಗತ್ತೆ. ನಾನು ಎಲ್ರಿಗೂ ಹೇಳುವಂಥ ಕಿವಿ ಮಾತು ಒಂದೇ, ನೀರು ನೋಡಿದ ತಕ್ಷಣ ಮಕ್ಕಳು ಕಪ್ಪೆ ಥರ ಜಿಗಿತಾರೆ. ಯಾಕಂದರೆ ನೀರಲ್ಲಿ ಆಟ ಆಡೋದಂದರೆ ಎಲ್ಲ ಮಕ್ಳಿಗೂ ಸಾಮಾನ್ಯವಾಗಿ ಇಷ್ಟ ಆಗಿರುತ್ತೆ. ಆದರೆ ನಾವು ಮಾಡಬೇಕಾಗಿರೋದು ಏನಪ್ಪ ಅಂದರೆ, ಪೇರೆಂಟ್ಸ್ಗಳು ಬಂದು ಎಲ್ಲೇ ನೀವು ನೀರು ಹತ್ತಿರ ಕರ್ಕೊಂಡೋದ್ರೆ ಮಕ್ಕಳನ್ನ ಆದಷ್ಟು ಹುಷಾರಾಗಿ ನೋಡ್ಕೊಳ್ಳಿ. ಯಾಕಂದರೆ ಇಲ್ಲಿ ನಾನು ನೋಡ್ತಾ ಇದ್ದ ಹಾಗೆ ತುಂಬ ಜನ ಮಕ್ಕಳು ಆ ಥರ ಹುಚ್ಚರದಾಗಿ ಆಟ ಆಡ್ತಾಯಿದ್ರು. ನೋಡ್ಬೋದು ನೋಡಿ, ಅಲೆಗಳು ಬರ್ತಾ ಇದ್ದ ಹಾಗೆ ಅಲೆಗಳ ಜೊತೆ ಆಟ ಆಡ್ತಾಯಿದ್ರು, ನೀವು ಗಮನಿಸಬಹುದು. ಆದರೆ ಯಾವಾಗ ಹೇಗೆ ಏನಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಏನು ಬೇಕಾದರೂ ಆಗಬಹುದು ಅನಾಹುತಗಳು. ನೀವು ನೋಡಿರ್ತೀರ.
ಅಂದರೆ ಬೀಚಲ್ಲೇ ತುಂಬ ಜನ, ಆಲ್ಮೋಸ್ಟ್ ತುಂಬ ಜನ ಬೀಚಲ್ಲಿ ಸತ್ತಿರುವಂತಹ ವಿಚಾರಗಳನ್ನು ನಾವು ನೋಡಿರ್ತೀವಿ. ನಾನಿಲ್ಲಿ ನನ್ನ ಮಗಳದ್ದು ಎಲ್ಲ ಕೂಡ ಕೆಲವೊಂದು ಐಟಮ್ಸ್ಗಳನ್ನ ತಗೊಂಡು ಇಲ್ಲಿ ನಿಂತ್ಕೊಂಡಿದ್ದೀನಿ. ದಡದ ಮೇಲೆ ನಾನು ನಿಂತ್ಕೊಂಡಿದ್ದೀನಿ. ಆ ಬಿಸಿಲಿಗೆ ನೋಡ್ಬೋದು ಮುಖ ಎಲ್ಲ ಯಾವ ಥರ ಫುಲ್ ಕಪ್ಪು ಕಪ್ಪಾಗಿ ಹೋಗ್ಬಿಟ್ಟಿದೆ ಅಂತ. ನಾನು ಮುಂಬೈಗೆ ಬಂದಮೇಲಂತೂ ಸಿಕ್ಕಾಪಟ್ಟೆ ಟ್ಯಾನ್ ಆಗಿ ಸಿಕ್ಕಾಪಟ್ಟೆ ಕಪ್ಪಾಗಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೆ ನಾನು ಮೇಲ್ಗಡೆ ನಿಂತು ನಾನು ನೀರಿಗೆ ಇಳ್ದಿಲ್ಲ, ಯಾಕಂದರೆ ಫುಲ್ ಕಾರೆಲ್ಲ ಗಲೀಜಾಗಿಬಿಡುತ್ತೆ. ಸೊ ಹಾಗಾಗಿ ನೋಡ್ಬೋದು ನೋಡಿ ಅಲೆಗಳು ಯಾವ ರೀತಿ ಇದೆ ಅಂತ. ಕೆಲವು ಟೈಮಲ್ಲಿ ಅಲೆಗಳ ಒಂದು ಹೊಡೆತ ಏನಿದೆ ನೋಡಿ, ಅಪ್ಪಳಿಕೆ ಅದು ಏನು ಹೇಳ್ತೀವಿ ಸ್ವಲ್ಪ ಕಡಿಮೆ ಇರುತ್ತೆ, ಇನ್ನು ಕೆಲವು ಟೈಮಲ್ಲಿ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನಮ್ಮ ಹುಷಾರಲ್ಲಿ ನಾವಿರಬೇಕು. ನೀರಿನ ಜೊತೆ ಆಟವನ್ನು ಆಡೋದು ಸರಿಯಲ್ಲ. ಏನು ಬೇಕಾದರೂ ಮಾಡಬಹುದು ಆ ನೀರು ನಮ್ಮನ್ನು, ಗೊತ್ತೇ ಆಗಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಆಳ ಇರುತ್ತೆ, ಅದು ಎಳ್ಕೊಂಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಬೀಚ್ಗೆ ಹೋಗೋರು ತುಂಬಾ ಹುಷಾರಾಗಿ ಇರಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಫುಲ್ಲು ನೀವು ನೋಡಬಹುದು. ಆ ದೇವಸ್ಥಾನದಲ್ಲಿ ಕೂಡ ಜನ ಇದ್ದರು, ತುಂಬ ಜನ ಇದ್ದರು. ಆಮೇಲೆ ಈಚೆ ಬರ್ತಾಯಿದ್ರು, ಯಾಕಂದರೆ ಮಧ್ಯಾಹ್ನ ಅಲ್ವಾ, ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಂತ ಅನ್ಕೋತೀನಿ. ಯಾಕಂದರೆ ನಾನೇ ಹೋಗಿರೋದು ಫಸ್ಟ್ ಟೈಮ್ ಅಲ್ವಾ. ಸೊ ಹಾಗಾಗಿ ಆಮೇಲೆ ನಾವು ಅಲ್ಲಿಂದೆಲ್ಲ ಮುಗಿಸ್ಕೊಂಡು ಬೆಳಗಾಮಲ್ಲಿ ಸ್ಟೇ ಆಗಿದ್ವಿ. ಈ ಹೋಟ್ಲು ನನಗೆ ತುಂಬಾ ಖುಷಿ ಕೊಡ್ತು. ಅಂದರೆ ಲಕ್ಸುರಿ ಹೋಟ್ಲು ಇದು, ನೋಡ್ಬೋದು ನೀವೇ ಯಾವ ಥರ ಇದೆ ಅನ್ನೋದನ್ನು ನಾನು ಗಮನಿಸ್ತಾ, ಅಂದರೆ ನಾನು ನೋಡಿದ್ಮೇಲೆ ನಿಮಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಫಸ್ಟು ಬಂದು ಈ ಥರ ಒಂದು ವಾರ್ಡ್ರೂಮ್ನ ಕೊಟ್ಟಿದ್ದಾರೆ, ನೀವು ಗಮನಿಸಬಹುದು. ಇದು ಪ್ರೈಸ್ ಬಂದು ಆಲ್ಮೋಸ್ಟ್ 4500 ಏನೋ ಇದೆ ಅಂತ ಅನ್ಕೋತೀನಿ. ಸೊ ಈ ಥರ ಇದೆ. ಇಲ್ಲಿ ಯಾವುದನ್ನು ಅರೇಂಜ್ ಮಾಡಿಲ್ಲ ನಾನು. ಈ ಥರ ಬಂದರೆ ಇಲ್ಲಿ ನೋಡಬಹುದು ನೋಡಿ, ಲಾಕ್ ಸಿಸ್ಟಮ್ ಇದೆ. ಕಾರ್ಡ್ನ ನಾವು ಸ್ವೈಪ್ ಮಾಡಬೇಕಾಗತ್ತೆ. ಇಲ್ಲೊಂದು ಮಿರರ್ ಕೊಟ್ಟಿದ್ದಾರೆ, ಪಕ್ಕದಲ್ಲೇ ಈಚೆ ಕಡೆ ಒಂದು ಬಾತ್ರೂಮ್ ಕೂಡ ಇದೆ ನೋಡಿ. ಈ ಥರ ಎಲ್ಲ ಕೂಡ ಇದೆ ನೋಡಿ. ಕಾಫಿ ಮಾಡ್ಕೊಳ್ಳೋದಕ್ಕೆ ಮಗ್ಗಳು, ವಾಟರ್ ಬಾಟಲ್, ಆಮೇಲೆ ಬಿಸಿ ಮಾಡ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ನೀವು ನೋಡ್ಬೋದು. ಆಮೇಲೆ ಕಾಫಿ ಪೌಡ್ರು, ಟೀ ಪೌಡರ್ ಎಲ್ಲ ಕೂಡ ಇದೆ. ಗ್ರೀನ್ ಟೀ ಮಾಡ್ಕೊಳ್ಳೋದಕ್ಕೂ ಕೂಡ ಪೌಡರ್ ಇದೆ. ಆಮೇಲೆ ಕೆಟಲ್ ಕೂಡ ಅಲ್ಲಿ ನೀವು ನೋಡಿದ್ರಿ. ಹಾಗೆ ಒಂದು ಮುಂದೆ ಬಂದರೆ TV ಇದೆ. ಆಮೇಲೆ ಕಾಟ್ನ ನೀವು ಗಮನಿಸ್ಬೋದು. ಒಂಥರ ಲಕ್ಸುರಿ ಫೀಲ್ ಆಯಿತು ನನಗೆ, ತುಂಬ ಖುಷಿ ಆಯಿತು, ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇಲ್ಲಿ ಕೆಳಗಡೆ ನಾವು ಶೂಸ್ನ ಇಡಬಹುದು ಕೆಳಗಡೆ, ಅದಕ್ಕೋಸ್ಕರ ಅಲ್ಲಿ ಇಟ್ಟಿದ್ದೀನಿ. ಒಂದು TV ಇದೆ. ಆಮೇಲೆ ಸ್ವಲ್ಪ ಮುಂದೆ ಬಂದರೆ ಒಂದು ಡಸ್ಟ್ಬಿನ್, ಅದ್ರ ಜೊತೆ ಒಂದು ಟೇಬಲ್ ಹಾಕಿದ್ದಾರೆ. ಟೇಬಲ್ ಪಕ್ಕದಲ್ಲಿ ಒಂದು ಮಿರರ್ನ ಕೂಡ ಅಟ್ಯಾಚ್ ಮಾಡಿದ್ದಾರೆ. ಒಂದು ಚೇರ್ ಕೂಡ ಇದೆ. ಹಾಗೆ ಇಲ್ಲಿ ನೋಡ್ಬೋದು ನೋಡಿ, ಇಲ್ಲೊಂದು ಚೇರ್ ಇದೆ, ಅದರ ಜೊತೆಗೆ ಒಂದು ದೊಡ್ಡ ಟೇಬಲ್ ಇದೆ. ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಹಾಗೆಯೇ AC ಬಂದು AC ಕೂಡ ಇತ್ತು. ಒಂದು ಟೆಲಿಫೋನ್ನ ನೀವು ನೋಡ್ಬೋದು ನೋಡಿ. ಇದೊಂದು ಚೇರು ರಿಲ್ಯಾಕ್ಸ್ ಮಾಡ್ಬೋದು ಅಂತ ತುಂಬ ಖುಷಿ ಆಯಿತು. ಬೆಳಗಾಮಲ್ಲಿ ಸಾಕಷ್ಟು ಹೋಟ್ಲುಗಳಿದೆ, ತುಂಬ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿನೇ ಇತ್ತು. ಆಮೇಲೆ ವೈಫೈ ಕನೆಕ್ಷನ್ ಕೂಡ ಇದೆ. ಹೊರಗಡೆ ನೀವು ನೋಡ್ಬೋದು, ಹೊರಗಡೆ ಅಷ್ಟೊಂದು ಕಾಣಿಸಲ್ಲ.
ಫುಲ್ ಕತ್ಲಾಗೋಗ್ಬಿಟ್ಟಿದೆ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು. ಸೊ ಇದನ್ನು ಬೆಳಗ್ಗೆ ಆದಮೇಲೆ ನಾನು ತೋರಿಸ್ತೀನಿ ವ್ಯೂನ. ನೋಡಿ, ಇದು ಕಂಪ್ಲೀಟಾಗಿ ವ್ಯೂ ಈ ಥರ ಇದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿದೆ, ಒಂಥರ ಪೀಸ್ಫುಲ್ ಆಗಿರುವಂಥ ಒಂದು ವೈಬ್ ಸಿಕ್ತು. ಇದು ಬಂದು AC. ಇವಾಗ ನೀವು ಅಲ್ಲೇ ಟಚ್ ಸ್ಕ್ರೀನ್ ಇರುತ್ತೆ ನೋಡ್ಬೋದು. ನೋಡಿ, ಇಲ್ಲಿ ಟಚ್ ಸ್ಕ್ರೀನ್ ಬೇಕು, ಎಷ್ಟು ಬೇಕೋ ಜಾಸ್ತಿ ಮಾಡ್ಕೊಬೋದು, ಕಡಿಮೆ ಮಾಡ್ಕೊಬಹುದು. ಆಮೇಲೆ ಇಲ್ಲೊಂದು ರಿಮೋಟ್ ಇದೆ. ಆಮೇಲೆ ಆ ರಿಮೋಟಲ್ಲಿ ಎಲ್ಲನೂ ಕೂಡ ನಂಬರ್ಸ್, ಟಾಟಾ ಪ್ಲೇ ನಂಬರ್ ಏನಿದೆ ನೋಡಿ, ಅದೆಲ್ಲನೂ ಕೂಡ ಇದೆ. ತುಂಬ ಚೆನ್ನಾಗಿತ್ತು. ಅಂದರೆ ಏನು ಹೇಳ್ತಾರೆ ಅಂತ ನೋಡಿದಾಗ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ಸೊ ಹೇಗಿರುತ್ತೆ ಅನ್ನೋದು ನಾನು ಬೆಳಗಾಂಗೆ ಫಸ್ಟ್ ಟೈಮ್ ಹೋಗಿರುವಂಥದ್ದು. ಬೆಳಗಾಂ ನೋಡಿದ್ದೆ, ನೋಡಿರಲಿಲ್ಲ, ಕೇಳಿದ್ದೆ ಅಷ್ಟೇ. ಬಾತ್ರೂಮಿಗೆ ಬಂದರೆ ಇಲ್ಲೊಂದು ಹೇರ್ ಡ್ರೈಯರ್ ಕೂಡ ಇದೆ, ನೋಡ್ಬೋದು. ನೋಡಿ, ಈ ಥರ ಒಂದು ಹೇರ್ ಡ್ರೈಯರ್ ಇದೆ. ಆಮೇಲೆ ಎಲ್ಲ ಕಿಟ್ಗಳು ಕೂಡ ಇದೆ. ಇದು ಬಂದು ಬಾತ್ರೂಮ್ ಒಳಗಡೆ ಈ ಥರ ಇದೆ, ನೋಡ್ಬೋದು. ಇಲ್ಲೆಲ್ಲ ಕಿಟ್ಗಳನ್ನು ಇಟ್ಟಿದ್ದಾರೆ. ಸೋಪ್ ಆಗಿರ್ಬೋದು, ಶ್ಯಾಂಪ್ ಆಗಿರ್ಬೋದು, ಬಾಡಿ ಲೋಷನ್ ಆಗಿರ್ಬೋದು, ಎಲ್ಲ ಕೂಡ ಕಿಟ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ ಬಯೋಟಿಕ್ ಅವ್ರದ್ದು. ಇಲ್ಲಿ ಬಂದು ಹಾಟ್ ವಾಟರ್ ನೋಡಿ, ಇದು ಸ್ನಾನ ಮಾಡೋದಕ್ಕೆ. ಮೇಲ್ಗಡೆ ಶವರ್ ಕೂಡ ಇದೆ, ನೋಡ್ಬೋದು. ಹೊರಗಡೆ ಬಂದರೆ ಇಲ್ಲಿ ಒಂದು ವಾಶ್ರೂಮ್ ಇದೆ, ಟಾಯ್ಲೆಟ್ ಇದೆ, ಆಮೇಲೆ ಒಂದು ಟೆಲಿಫೋನ್ ಕೂಡ ಇದೆ, ನೋಡ್ಬೋದು. ನೋಡಿ, ಇಲ್ಲಿ ಟೆಲಿಫೋನ್ ಕೂಡ ಇದೆ. ಹಾಗೆಯೇ ಪಕ್ಕದಲ್ಲಿ ನಾನು ಹೇಳಿದ ಹಾಗೆ ಹೇರ್ ಡ್ರೈಯರ್ನ ಇಟ್ಟಿದ್ದಾರೆ, ನೋಡ್ಬೋದು. ಹೇರ್ ಡ್ರೈಯರ್ ಜೊತೆಗೆ ಇಲ್ಲೊಂದು ಮಿರರ್ ಕೂಡ ಇದೆ, ನೋಡ್ತಾ ಇದ್ದೀರಾ. ಫುಲ್ಲು ಫೋಲ್ಡ್ ಮಾಡೋ ಥರ ಮಿರರ್ ಇದೆ. ಬೆಳಗ್ಗೆ ಆದಮೇಲೆ ನೀವು ನೋಡ್ಬೋದು ವ್ಯೂನ ಯಾವ ಥರ ಇದೆ ಅಂತ.
ಬೆಳಗ್ಗೆ ಸೂರ್ಯೋದಯ ನೋಡೋದೇ ಒಂದು ಖುಷಿ ಅಂತಲೇ ಹೇಳ್ಬಹುದು.
ಸೂರ್ಯೋದಯ ಆಗ್ತಾ ಇರುವಂಥದ್ದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬಹುದು.
ಸೊ ಬೆಳಗ್ಗೆ ಆದಮೇಲೆ 7:30ಗೆ ನಾವು ಬೆಳಗಾವಿಯಿಂದ ಬಿಟ್ಟು ಮತ್ತೆ ಮುಂಬೈಗೆ ನಮ್ಮ ಪಯಣವನ್ನು ಶುರು ಮಾಡಿದ್ವಿ ಅಂತ ಹೇಳ್ತೀನಿ.
ಸೊ ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹೊಸೊಬ್ಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.